ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ಕವನವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಅಮೆರಿಕಾದ ಚಿಕಾಗೋ ನಗರದಲ್ಲಿ ಈ ಮಾತು ಹೇಳಿದಿರಿ. ಭಾರತ ಸಂತ ವಿವೇಕಾನಂದರ ವಾಣಿ ಆಲಿಸಿದಿರಿ. ಭೇದ ಭಾವ ಬಿಡಿ ಎಂದ ಪೂಜ್ಯರ ವಂದಿಸಿರಿ. ಮೊದಲ ಹೆಸರು ನರೇಂದ್ರ, ಅಪ್ಪ ಅಮ್ಮನ ಕಂದ. ಕೋಲ್ಕತ್ತಾ ಬಳಿ ಹೊರಟ ಯುವಕ ಗುರು ಬೇಕೆಂದ. ರಾಮಕೃಷ್ಣ ಪರಮಹಂಸರ ಬಳಿ ದೇವರೆಲ್ಲಿ ಎಂದ. ದೇವರು ತೋರಿದ ಗುರುವಿಗೆ ಶರಣು ಶರಣು ಎಂದ. ಭಾರತ ಮಾತೆಯ ವೀರ ಸುಪುತ್ರನ ಮಹಿಮೆ, ದೇಶದ ಪ್ರಜೆಗಳ ಹಸಿವನ್ನು ನೀಗಲು ದುಡಿಮೆ. ಧ್ಯಾನ ಮಾಡಿ ದೇವರ ಕಾಣಿರಿ ಎಂದ ಹಿರಿಮೆ, ಬಳಲಿದ ಜನಕ್ಕೆ ಸಿಗಲಿದೆ ಗುರುಗಳ ಒಲುಮೆ. ಧನ್ಯವಾದಗಳು.